Akashvani ನಂದಿಸದಿರಿ ನಂದಾದೀಪ ಪ್ರಾಯೋಜಿತ ಸರಣಿ. ಪ್ರಾಯೋಜಕರು ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ.
ನಮಸ್ಕಾರ, ನಾನು ನಿಮ್ ಪ್ರೇಮ ಮಾತಾಡ್ತಾ ಇದ್ದೀನಿ.
ನಾನು ಗಾಯಕಿ BR ಛಾಯಾ.
ನಾನು ನಿಮ್ಮ ಸುಧಾಮೂರ್ತಿ.
ನಾನು ಬಿ ಜಯಶ್ರೀ.
ನಾನು ಸ್ನೇಹಲ್ R IAS.
ಇವರೆಲ್ಲ ಅಸಾಧ್ಯವನ್ನು ಸಾಧ್ಯ ಮಾಡಿದ ಸರ್ವಶ್ರೇಷ್ಠ ಸಾಧಕಿಯರು. ನಿಮ್ಮ ಮನೆ ಬೆಳಗಲು ಬರುತ್ತಿರುವ ನಂದಾದೀಪವನ್ನು ಹೆಣ್ಣೆಂದು ಆರಿಸದಿರಿ. ಹೆಣ್ಣು ಮಕ್ಕಳನ್ನು ಉಳಿಸಿ, ಹೆಣ್ಣು ಮಕ್ಕಳನ್ನು ಓದಿಸಿ.
ಭ್ರೂಣಲಿಂಗ ಪತ್ತೆ ಮಾಡುವವರಿಗೂ ಒತ್ತಾಯಿಸುವವರಿಗೂ ಜೈಲು ಶಿಕ್ಷೆ ಜೊತೆಗೆ ದಂಡ ವಿಧಿಸಲಾಗುತ್ತದೆ. ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗ್ ಸೌಲಭ್ಯ ಇರುವ ಪ್ರಯೋಗಾಲಯಗಳ ನೋಂದಣಿ ಕಡ್ಡಾಯ. ಹೆಚ್ಚಿನ ಮಾಹಿತಿಗೆ 104ಕ್ಕೆ ಕರೆ ಮಾಡಿ. ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಪ್ರಕಟಣೆ.
ಕೇಳಿ ಸರಣಿ ಕಾರ್ಯಕ್ರಮ ನಂದಿಸದಿರಿ ನಂದಾದೀಪ, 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 ನಂದಾದೀಪ.
ಇಂಜಿನಿಯರಿಂಗ್ ಮಾಡ್ತಾ ಇದ್ದ ನಿಮಗೆ ಯಾತಕ್ ಮರಳಲ್ಲಿ ಆಟ ಆಡೋಣ ಅಂತ ಅನ್ನಿಸ್ತು?
ನನಗೆ ಮುಂಚೆಯಿಂದನೂ ಆರ್ಟ್ ಅಂದರೆ ತುಂಬ ಇಷ್ಟ ಇತ್ತು. ಡ್ರಾಯಿಂಗು, ಪೇಂಟಿಂಗು ಎಲ್ಲದರಲ್ಲೂ ನಾನು ಯಾವಾಗಲೂ ಸ್ಕೂಲಲ್ಲಿ ಫಸ್ಟ್ ಪ್ಲೇಸನ್ನೇ ಬರ್ತಾ ಇತ್ತು. ಒಂದ್ಸಲ ನಾನು ಡ್ರಾಯಿಂಗ್ ಪೇಪರ್ ತಂದಿರಲಿಲ್ಲ ಅಂತ ನನ್ನ ಒಳಗಡೆ ಬಿಡಲಿಲ್ಲ. ಅವತ್ತು ನಂಗೆ ತುಂಬಾ ಬೇಜಾರಾಗ್ಬಿಟ್ಟು ಏನು ಈ ಥರ ಆಯಿತು ಅಂದ್ಬಿಟ್ಟು, so I want <laughs> first place in drawing. ಪಪ್ಪಂದು factory ಇತ್ತು ಅಂದ್ಬಿಟ್ಟು ಅವರು ಆ್ಯಸ್ ಯೂಶುವಲ್ ಎಲ್ಲರೂ ಪೇರೆಂಟ್ಸು ಮಕ್ಕಳಿಗೆ ಡಾಕ್ಟರು ಅಥವಾ ಇಂಜಿನಿಯರ್ ಮಾಡಿದ್ರೆ ಲೈಫಲ್ಲಿ ನೀಟಾಗಿರ್ಬೋದು, ರೀಸನೇಬಲ್ ಆಗಿರ್ಬೋದು, ಬೇರೆ ಆರ್ಟ್ ವರ್ಕು ಮಿಕ್ಕಿದಕ್ಕೆಲ್ಲ ಫೀಲ್ಡಲ್ಲಿ ಅಷ್ಟೊಂದು ಪ್ರಿಫರೆನ್ಸ್ ಕೊಡಲ್ಲ. ಸೊ ಅದೇ ಥರ ಇಂಜಿನಿಯರಿಂಗ್ ಮಾಡಿಸಿದ್ರು. ಇದು ಡ್ರಾಯಿಂಗ್ ಮಾಡಿದ್ರೆ ನೀನು ಪ್ಯಾಲೇಸ್ ಮುಂದೆ ಫ್ರೀಯಾಗೆಲ್ಲ ಡ್ರಾಯಿಂಗ್ ಬರಿಬೇಕಾಗುತ್ತೆ ಅಂತ ಅಂದ್ಬಿಟ್ಟು ಮಾಡಿಸಿದ್ರು. ಅವ್ರ ಫ್ಯಾಕ್ಟ್ರಿ ಇತ್ತು ಅಂದ್ಬಿಟ್ಟು ಮೆಕ್ಯಾನಿಕಲ್ ಮಾಡಿದೆ. ಡಿಪ್ಲೊಮಾ ಮುಗಿಸಿ BE 2 years ಮಾಡ್ತಿದ್ದೆ. ಬಟ್ ನನಗೆ ಅಷ್ಟು ಇಷ್ಟ ಆಗ್ತಿರ್ಲಿಲ್ಲ, ನನಗೆ ಆರ್ಟ್ ಕಡೆನೇ ಎಳಿತಾ ಇತ್ತು. ಸೊ ಅದನ್ನ ಡಿಸ್ಕಂಟಿನ್ಯೂ ಮಾಡಿ ಲಾಸ್ಟಲ್ಲಿ ಅಪ್ಪನಿಗೆ ಹೇಳ್ದೆ, ಅಪ್ಪ ನನ್ನ ಕೈಲಿ ಆಗ್ತಾ ಇಲ್ಲ, ನನಗೆ ಡ್ರಾಯಿಂಗೇ ಇಷ್ಟ ಅಂತ. ಅವಾಗ ಏನ್ ಇಷ್ಟನೋ ಮಾಡು ಅಂತ ಬಿಟ್ರು. ಸೊ BFA ಮುಗಿಸಿ ಮಾಸ್ಟರ್ಸ್ ಇನ್ ಫೈನ್ ಆರ್ಟ್ಸ್ ಅಂತ ಸ್ಕಲ್ಪ್ಚರ್ ಆಗಿ ಮೇಜರ್ ತಗೊಂಡು ಕಂಪ್ಲೀಟ್ ಮಾಡಿದೆ.
BE ಓದಿದ್ರೆ ಅಥವಾ ಯಾವ್ದಾದ್ರು ಒಂದು ಡಿಗ್ರಿ ಓದಿದ್ರೆ ಮಾತ್ರ ಜೀವನದಲ್ಲಿ ಏನೋ ಒಂದು ಸಾಧಿಸಕ್ಕೆ ಸಾಧ್ಯ ಅನ್ನೋ ಮಾತನ್ನ ಇವತ್ತು ನೀವು ಸುಳ್ಳು ಮಾಡಿದ್ದೀರಾ ಗೌರಿಯವರೇ. ಮರಳಿನಲ್ಲಿ ಕಲಾಕೃತಿಯನ್ನ ಮಾಡುವಂತಹ ಭಾರತದ ಏಕೈಕ ಕಲಾವಿದೆ ನೀವು. ಮರಳಿನಲ್ಲಿ ಕಲಾಕೃತಿಯನ್ನ ಮಾಡಬೇಕು ಅಂತ ಯಾಕೆ ಅನ್ನಿಸ್ತು ಗೌರಿ ನಿಮಗೆ?
ಏನೇ ಮಾಡಿದ್ರು ಒಂಥರ ಡಿಫ್ರೆಂಟ್ ಕಾನ್ಸೆಪ್ಟ್ನ ಮಾಡಬೇಕು ಅಂತ ನನಗೆ ಮುಂಚೆಯಿಂದನೂ ಇಷ್ಟ ಇತ್ತು. ಈಗ ಯಾವುದೇ ವೃತ್ತಿ ಹಿಡಿದ್ರು ಫುಲ್ ಹಾರ್ಟ್ ಹಾಕೊಂಡು ಮಾಡಿದ್ರೆ ಯಾವ ಫೀಲ್ಡ್ ಬೇಕಾರ ಸಕ್ಸಸ್ ಆಗ್ಬೋದು.
ಹೌದು, ಬೇಕಾಷ್ಟಿತ್ತು ಕ್ಷೇತ್ರಗಳು, ಬೇರೆ ಬೇರೆ ಕ್ಷೇತ್ರದಲ್ಲಿ ನೀವು ಮಾಡ್ಬೋದಾಗಿತ್ತು. ನೀವು ಅಲ್ಲೆಲ್ಲ ಸ್ಕಲ್ಪ್ಚರ್ ಮಾಡಿದೆ ಅಂತಂದ್ರಿ, ಪೇಂಟಿಂಗ್ ಮಾಡಿದೆ ಅಂತಂದ್ರಿ, ಎಲ್ಲವನ್ನ ಬಿಟ್ಟು ಕೊನೆಗೆ ಯಾಕೆ ಮರಳು ಕೈ ಹಾಕಿದ್ರಿ ಅಂತ ನನ್ನ ಪ್ರಶ್ನೆ.
ಸ್ಯಾಂಡು ಇಕೋ ಫ್ರೆಂಡ್ಲಿ ಮೀಡಿಯಂ, ಹಂಗಂದ್ರೆ ಇದರಲ್ಲಿ ಎಷ್ಟು ಸ್ಕಲ್ಪ್ಚರ್ ಮಾಡಿದ್ರು ನೇಚರ್ಗೆ ಒಂಚೂರು ಹಾರ್ಮ್ ಆಗಲ್ಲ. ಮನುಷ್ಯರು ಇಮೋಷನ್ಸ್ ಪ್ರಕಾರ ಒಂದೇ ಲೈಫ್ ಇರೋದು. ಸೊ ನಾವ್ ಎಷ್ಟಾಗುತ್ತೋ ಅಷ್ಟು ಹ್ಯಾಪಿಯಾಗಿರ್ಬೇಕು. ಇಮೋಷನ್ಸ್ ಈಗ ಒಂದ್ ದಿವಸ ಹ್ಯಾಪಿಯಾಗಿರ್ತೀವಿ, ಒಂದ್ ದಿವಸ ಸ್ಯಾಡ್ ಆಗಿರ್ತೀವಿ. ಸೊ ಅದ್ರ ಪ್ರಕಾರ ನಾವು ನಮ್ದು ಸ್ಕಲ್ಪ್ಚರ್ನ ಡಿಸ್ಪ್ಲೇ ಮಾಡಿದ್ರೆ ಯಾರು ಆ ಫೀಲಲ್ಲಿ ಇರ್ತಾರೆ ಅದನ್ನ ನೋಡ್ಬಿಟ್ಟು ಇಂಪ್ರೆಸ್ ಆಗ್ಬಿಟ್ಟು ಬರ್ತಾರೆ. ಸೊ ಸ್ಯಾಂಡ್ ಒಂಥರ ಇಕೋ ಫ್ರೆಂಡ್ಲಿ ಮೀಡಿಯಂ, ನೇಚರ್ಗೊಂಚೂರು ಹಾರ್ಮ್ ಆಗಲ್ಲ. ಅದರಲ್ಲೇ ದೊಡ್ಡ ದೊಡ್ಡ ಸ್ಕಲ್ಪ್ಚರ್ ಮಾಡ್ಬೋದು ಮ್ಯಾಸಿವ್ ಆಗಿ. ಆಮೇಲೆ ಅದನ್ನ ಯೂಸ್ ಮಾಡ್ಕೊಂಡು ಜನಗಳಿಗೂ ಅಷ್ಟೇ ಅದೊಂಥರ ಅಟ್ರಾಕ್ಷನ್ ಇದ್ದಂಗೆ. ಪೀಪಲ್ಗೆ ಅವೇರ್ನೆಸ್ ಪ್ರೋಗ್ರಾಮ್ಸ್ ಅಥವಾ ಏನೇ ಇದ್ರೂ ಸ್ಯಾಂಡಲ್ ಮಾಡಿದ್ರೆ ಅದು ಅವ್ರಿಗೆ ಟಚ್ ಆಗುತ್ತೆ. ಸೊ ನನ್ಗೆ ಅದು ತುಂಬಾ ಇಂಟ್ರೆಸ್ಟಿಂಗ್ ಅನ್ನಿಸ್ತು. ಆಮೇಲೆ ಜನದ್ದು ಅಷ್ಟು ರೆಸ್ಪಾನ್ಸು. ನಾನು ಸಿಮೆಂಟಲ್ಲಿ ಮಾಡಿದಾಗ ಜನ ಚೆನ್ನಾಗಿದೆ ಅಂತ ಅಂತಿದ್ರು, ಬಟ್ ಸ್ಯಾಂಡಲ್ಲಿ ಮಾಡಿದಾಗ ತುಂಬಾ ಚೆನ್ನಾಗಿದೆ, ಅದು ಹೇಗೆ ನಿಲ್ಲುತ್ತೆ ಅಂತ ಒಂಥರ ಮೆಸ್ಮರೈಸ್ ಆಗಿ ಕೇಳ್ತಿದ್ರು.
ಅದನ್ನ ಕೇಳಬೇಕಂತಿದ್ದೆ. ಯಾಕೆಂದ್ರೆ ನೀವು ಸಿಮೆಂಟಲ್ಲಿ ಏನಾದರೂ ಒಂದು ಕಲಾಕೃತಿಯನ್ನ ಮಾಡಿದ್ರೆ ಅದನ್ನು ಸಾಕಷ್ಟು ವರ್ಷ ಇಡಬಹುದು. ಆದ್ರೆ ಮರಳಲ್ಲಿ ಮಾಡಿದಂತಹ ಒಂದು ಕಲಾಕೃತಿ ಎಷ್ಟು ದಿನ ಇಡಬಹುದು? ನೀವು ಬಹಳ ಕಷ್ಟಪಟ್ಟು ಮಾಡಿರ್ತೀರಾ, ಒಂದ್ 10 ದಿನ ಇರ್ಬೋದು, 15 ದಿನ ಇರಬಹುದು, ಆಮೇಲೆ ಅದು ಹೊರಟೋಗುತ್ತೆ.
ಬೇರೆ ಸ್ಕಲ್ಪ್ಚರ್ ಆದ್ರೆ ಮಾಡೋದು ಎಷ್ಟು ಈಸಿ, ನೋಡ್ಕೊಳ್ಳೋದೇನು ಅಷ್ಟು ಟೆನ್ಷನ್ ಇರಲ್ಲ. ಸ್ಯಾಂಡು ಮಾಡೋದ್ರಿಂದ ಹಿಡಿದು ಅದನ್ನ ನೋಡ್ಕೊಳ್ಳೋದು, ಅದು ಮಳೆ ಬರ್ದಿದ್ದಂಗೆ, ನಾಯಿ ಬಂದು ಕೆರಿದಿದ್ದಂಗೆ, ನೀರು ಬೀಳ್ದಿದ್ದಂಗೆ, ಅದು ಪ್ರೊಟೆಕ್ಷನ್ನಲ್ಲೇ ಮೇಯ್ನ್ ಇಂಪಾರ್ಟೆಂಟ್ ಇರೋದು ಸ್ಯಾಂಡ್ ಆರ್ಟ್ ಮೇನ್ಲಿ.
ಮೊದಲು ಎಲ್ಲಿ ಮಾಡಿದ್ರಿ ನೀವು ಮರಳಿನಲ್ಲಿ ಒಂದು ಕಲಾಕೃತಿಯನ್ನ?
ಫಸ್ಟ್ ನಾನು ಸುತ್ತೂರು ಜಾತ್ರೆ ವೀರಶೈವ ಮಹಾಸಭಾ ಅಂತ ನಡೀತು. ಅಲ್ಲಿ ನಾನು ಶಿವಂದು ಸ್ಕಲ್ಪ್ಚರಲ್ಲಿ, ವೀರಶೈವ ಮಹಾಸಭಾ ಅಲ್ವಾ, ಸೊ ಶಿವಂದು ಕಾನ್ಸೆಪ್ಟು ಅಲ್ಲಿ ಫಸ್ಟ್ ಮಾಡಿದ್ದು.
ಮೊದಲು ನೀವು ಮಾಡಿದಂತಹ ಕಲಾಕೃತಿಯನ್ನ ನೋಡಿ ಅಪ್ಪ ಏನ್ ಹೇಳಿದ್ರು ಅವಾಗ?
ಮುಂಚೆ ಎಲ್ಲ ಅಷ್ಟೇ ಆರ್ಟ್ನ ಎಂಕರೇಜ್ ಮಾಡ್ತಿರ್ಲಿಲ್ಲ. ಯಾವಾಗ ನಾನು ಸ್ಯಾಂಡಲ್ಲಿ ಶಿವನ್ ಮಾಡಿದಾಗ ಜನ ಬಂದವರು ಅದ್ರ ಮುಂದೆ ಕೈ ಮುಗ್ದು ಆಶೀರ್ವಾದ ತಗೊಂತ ಇದ್ರು ದೇವ್ರದ್ದು. ಸೊ ಅಪ್ಪ ಅಲ್ಲೇ ಇದ್ರು, ನಿಂತು ನೋಡಿದಾಗ ನಿಮ್ಮ ಮಗಳ ಮಾಡಿದ್ದು ಅಂತ ಅಂದ್ಬಿಟ್ಟು, ನೀವು ತುಂಬಾ ಲಕ್ಕಿ, ನೀವು ದೇವರ ಆಶೀರ್ವಾದ ಮಾಡಲಿ ಅಂತ ಅಂದ್ಬಿಟ್ಟು ತುಂಬ ಜನ ವಿಶ್ ಮಾಡಿದ್ರು. ಸೊ ಅದನ್ನ ನೋಡ್ಬಿಟ್ಟು ಅಪ್ಪನಿಗೆ ಮೇ ಬಿ ಇವಳಿಗೆ ಆರ್ಟಲ್ಲೇ ಬರ್ದಿರ್ಬೋದು, ಏನೇ ಇಂಜಿನಿಯರಿಂಗ್ ಮಾಡಿಲ್ದಿದ್ರು ಆರ್ಟಲ್ಲೇ ದೇವ್ರು ಕೊಟ್ಟಿರೋದನ್ನ ಕಂಟಿನ್ಯೂ ಮಾಡಲಿ ಅಂತ ಜನ ಬಂದಿರೋರನ್ನೇ ಸಜೆಸ್ಟ್ ಮಾಡಿದ್ರು. ಸೊ ಅಪ್ಪ ಅವತ್ತಿಂದ ಇದು ಓಕೆ.
ಅಂತೂ ಶಿವ ಅವತ್ತು ಕಂಡ್ಬಿಟ್ಟ, ನೀವು ಇಷ್ಟಪಟ್ಟಂತಹ ಈ ಒಂದು ಕಲೆಯನ್ನ ಮುಂದುವರಿಸಲಿ ಅಂತ ಅಪ್ಪ ಕೂಡ ಅವತ್ತು ನಿಮಗೆ ಆಶೀರ್ವಾದ ಮಾಡಿದ್ರು. ಹೇಳಿ ಗೌರಿಯವರೇ, ನೀವು ಬರೀ ಕರ್ನಾಟಕ, ಭಾರತ ಮಾತ್ರ ಅಲ್ಲ, ವಿದೇಶದಲ್ಲೂ ಕೂಡ ಈ ನಿಮ್ಮ ಮರಳಿನ ಕಲಾಕೃತಿಯನ್ನ ಪ್ರದರ್ಶನ ಮಾಡಿದ್ದೀರಿ ಅಂತ ಕೇಳಿದ್ದೇವೆ. ಹೇಗಿತ್ತು ವಿದೇಶದಲ್ಲಿ ಇದಕ್ಕೆ ಒಂದು ಪ್ರತಿಕ್ರಿಯೆ?
ಇಂಡಿಯಾದಲ್ಲಿ ಯೂಶಲಿ ಆರ್ಟ್ ವರ್ಕ್ಗೆ ಯಾರು ಅಷ್ಟು ಪ್ರಾಮುಖ್ಯತೆ ಕೊಡಲ್ಲ. ಒಂದು ಆರ್ಟಿಸ್ಟ್ಗೆ ತುಂಬಾ ಸ್ಟ್ರಗ್ಲಿಂಗ್ ಸ್ಟಾರ್ಟಿಂಗು, ಆಮೇಲಿಂದ ಅವ್ರು ಪರ್ಸಿಸ್ಟ್ ಮಾಡಿದ್ರೆ ಅದು ಸಸ್ಟೈನ್ ಆಗುತ್ತೆ. ಇಲ್ಲಾಂದ್ರೆ ಯಾರು ಆರ್ಟ್ ವರ್ಕ್ನ ಸಸ್ಟೈನ್ ಮಾಡಲ್ಲ, ಅದನ್ನ ಜಸ್ಟ್ ಹಾಬಿಯಾಗಿ ಇಟ್ಕೊಂಡು ನೆಕ್ಸ್ಟ್ ಮೇನ್ಲಿ ಪ್ರೊಫೆಷನ್ ತಗೊಂಡು ಹಾಬಿನ ಬಿಟ್ಬಿಡ್ತಾರೆ. ಬಟ್ ಅಲ್ಲಿ ಹಂಗಲ್ಲ, ಫಾರಿನ್ ಕಂಟ್ರೀಸಲ್ಲಿ ಎಲ್ಲ ವರ್ಕಲ್ಲೂ ಅವ್ರವ್ರದ್ದು ಎಂಕರೇಜ್ಮೆಂಟ್ ಇರುತ್ತೆ. ಈಗ ಆರ್ಟಿಸ್ಟರ್ ಆಗಲಿ ಪೇಂಟರ್ ಆಗಲಿ ಜನ ಅದನ್ನ ಅಪ್ರಿಶಿಯೇಟ್ ಮಾಡಿಬಿಟ್ಟು ತುಂಬಾನೇ ಮಹತ್ವ ಕೊಡ್ತಾರೆ. ಅಲ್ಲಿ ತುಂಬಾ ಜನ ಆರ್ಟಿಸ್ಟು ಅವ್ರ ಫೀಲ್ಡ್ನಲ್ಲಿ 100% ಕೊಟ್ಕೊಂಡು they are doing very good.
ಅಂದ್ರೆ ವಿದೇಶದಲ್ಲಿ ಇಂತಹ ಕಲೆಗೆ ಸಾಕಷ್ಟು ಪ್ರೋತ್ಸಾಹ ಇದೆ ಅಂತ ಹೇಳ್ತೀರಾ?
ಪ್ರೋತ್ಸಾಹ ಇದೆ. ಆಮೇಲೆ ಎಲ್ಲರೂ ಆಲ್ಮೋಸ್ಟ್ ಆರ್ಟ್ನ ಎಂಕರೇಜ್ ಮಾಡ್ತಾರೆ.
ನಮ್ಮ ಭಾರತದಲ್ಲಿ ಎಲ್ಲೆಲ್ಲಿ ಈ ನಿಮ್ಮ ಮರಳಿನ ಕಲಾಕೃತಿಯ ಪ್ರದರ್ಶನವನ್ನು ಮಾಡಿದ್ದೀರಾ?
ನಾನು totally 65 places all over India ಮಾಡಿದ್ದೀನಿ. ಹಂಗಂದ್ರೆ ತಿರುಪತಿನಲ್ಲಿ ಎವ್ರಿ ಇಯರ್ ಕರೀತಾರೆ. ಪಾಸ್ಟ್ 9 ಇಯರ್ಸಿಂದ ಹೋಗ್ತಾ ಇದ್ದೀನಿ ಬ್ರಹ್ಮೋತ್ಸವಕ್ಕೆ.
ಗಾರ್ಡನ್ ಡಿಪಾರ್ಟ್ಮೆಂಟಿಂದ. ಎಲ್ಲ ಆಲ್ಮೋಸ್ಟ್ ಫ್ಲವರ್ ಶೋಸ್ ಹಂಗಂದ್ರೆ ಈರೋಡ್, ವೆಲ್ಲೂರ್, ಕರೂರ್, ಕೊಯಂಬತ್ತೂರ್, ತಿರ್ಚಿ, ತಮಿಳ್ನಾಡು ಪ್ಲೇಸಸ್ಸಲ್ಲಿ, ಆಮೇಲೆ ಒರಿಸ್ಸಾ ಇಂಟರ್ನ್ಯಾಷನಲ್ ಸ್ಯಾಂಡ್ ಆರ್ಟ್ ಫೆಸ್ಟಿವಲಲ್ಲಿ, ಆಮೇಲೆ ಚೆನ್ನೈ, ಟೋಟ್ಲಿ ಫ್ಲವರ್ ಶೋಸ್ಗೆ ಸ್ಕಲ್ಪ್ಚರ್ ಮಾಡಿದ್ದು ಬರ್ತೀನಿ.
ಈ ಒಂದು ಕಲಾಕೃತಿಯನ್ನ ಮಾಡಬೇಕು ಅಂತಂದ್ರೆ ಎಷ್ಟು ಲಾರಿ ಮರಳು ಬೇಕಾಗತ್ತೆ?
ಪ್ಲೇಸ್ ಮೇಲೆ ಡಿಪೆಂಡ್ ಆಗುತ್ತೆ. ಚಿಕ್ಕ ಜಾಗ ಇದ್ರೆ ಸ್ಕೂಲ್ ಅವ್ರು ಏನಾರ ಮಾಡ್ಸಂಗಿದ್ರೆ ನಾವು ಒನ್ ಟ್ರ್ಯಾಕ್ಟರ್ ಲೋಡಲ್ಲಿ ಮಾಡ್ತೀವಿ. ಇಲ್ಲ ಜಾಗ ತುಂಬಾ ದೊಡ್ಡದಾಗಿದೆ, ಒಂದು ಗ್ರೌಂಡಲ್ಲಿ ಮಾಡಬೇಕು, ಆಮೇಲೆ ತುಂಬಾ ಜನ ಪಬ್ಲಿಕ್ ಬರ್ತಾರೆ, ತುಂಬಾ ಇಕ್ಕಟ್ಟಾಗಬಾರ್ದು ಅಂತ ಇದ್ದಾಗ ಒಂದು ಹ್ಯೂಜ್ ಆಗಿ ಸ್ಕಲ್ಪ್ಚರ್ ಮಾಡ್ಬೋದು. ಡಿಪೆಂಡ್ ಆಗುತ್ತೆ. ಈಗ ಮೈಸೂರು ಎಕ್ಸಿಬಿಷನ್ ಗ್ರೌಂಡಲ್ಲಿ ಮಾಡಿರೋದು 20 truck loads of sand use ಮಾಡ್ಕೊಂಡು ಮಾಡಿದೆ.
ಹಾಂ ಹಾಂ.
ಸೊ ಅಲ್ಲಿ ತುಂಬ ಜನ ಕ್ರೌಡ್ ಬರ್ತಾರೆ. ಸೊ ಉದ್ದಕ್ಕೆ ಡಿಪಾರ್ಟ್ಮೆಂಟಿಂದನೇ ಶೆಡ್ ಹಾಕ್ಬಿಟ್ಟು ಅಲ್ಲಿ ಮಾಡಿಸಿದ್ರು. ಒಂದು 100 ಫೀಟ್ ಅಷ್ಟು ಉದ್ದಕ್ಕೆ ಸ್ಯಾಂಡ್ ಸ್ಕಲ್ಪ್ಚರ್ ಮಾಡಿದ್ದೆ.
ಎಂಥ ಮರಳಲ್ಲಿ ಕಲಾಕೃತಿಯನ್ನ ಮಾಡ್ತೀರಾ ಗೌರಿ ನೀವು?
ಎಲ್ಲೆಲ್ಲಿ ಪ್ಲೇಸ್ನಲ್ಲಿ ಯಾವ್ಯಾವ ಸ್ಯಾಂಡ್ ಅವೈಲೇಬಲ್ ಇದೆ, ಯೂಶಲಿ ಕನ್ಸ್ಟ್ರಕ್ಷನ್ಗೆ ತಗೊಳ್ತಾರಲ್ಲ ಆ ಸ್ಯಾಂಡಲ್ಲೇ.
ಅಂದ್ರೆ ಎಮ್ ಸ್ಯಾಂಡಲ್ ಕೂಡ ಮಾಡ್ತೀರಾ ನೀವು?
ಹಾಂ, ಈಗ ಮುಂಚೆ ಸ್ಯಾಂಡ್ ಅವೈಲೇಬಲ್ ಇತ್ತು ನಾನು ಸ್ಟಾರ್ಟ್ ಮಾಡಿದಾಗ, ಬಟ್ ಈಗ ಸ್ಯಾಂಡು ಎಲ್ಲೂ ಅಲೌ ಇಲ್ಲ. ಸೊ ಸ್ಯಾಂಡ್ ಮೈನಿಂಗ್ ಅಂದ್ಬಿಟ್ಟು ಈಗ ಎಮ್ ಸ್ಯಾಂಡನ್ನೇ ಎಲ್ಲ ಕಡೆ ಸಿಗ್ತಾ ಇರೋದು. ಸೊ ಈಗ ಎಮ್ ಸ್ಯಾಂಡಲ್ಲಿನೂ ಸ್ಕಲ್ಪ್ಚರ್ ಮಾಡ್ತಾ ಇದ್ದೀನಿ.
ನೀವು ಅಷ್ಟೊಂದು ಟ್ರ್ಯಾಕ್ಟರ್ ಗಟ್ಟಳೆ ಮರಳನ್ನ ಹಾಕಿಸಿ ಅದರಲ್ಲಿ ಕಲಾಕೃತಿಯನ್ನ ಮಾಡಬೇಕು ಅಂತಂದ್ರೆ ಒರಟಾಗೋದಿಲ್ವೇ ನಿಮ್ಮ ಕೈಯೆಲ್ಲ?
ಹಂಗಂದರೆ ಒಂದು 2-3 ಡೇಸು ಕೈಯೆಲ್ಲ ಡ್ರೈ ಆಗಿಬಿಡುತ್ತೆ, ಆಮೇಲಿಂದ ನಾರ್ಮಲ್ ಆಗುತ್ತೆ. ಮಾಡಬೇಕಾದ್ರೆ ಸ್ವಲ್ಪ ಡ್ರೈ ಆಗುತ್ತೆ.
ಅಂದ್ರೆ ನೀವು ಒಬ್ಬರೇ ಮಾಡ್ತೀರಾ ಅಥವಾ ನಿಮ್ಮ ಸಹಾಯಕ್ಕೆ ಯಾರಾದ್ರೂ ಇದ್ದಾರಾ?
ಮರಳೆಲ್ಲ ಎತ್ತಕ್ಕದಕ್ಕೆ ಎಲ್ಲ ಲೇಬರ್ಸ್ ಇರ್ತಾರೆ. ತುಂಬ ಜಾಸ್ತಿ ಸ್ಯಾಂಡ್ ಇತ್ತು ಅಂದರೆ ತುಂಬ ಜನ ಲೇಬರ್ಸ್ ಬೇಕಾಗುತ್ತೆ. ಒನ್ ಟ್ರಕ್ ಏನಾರ ಇತ್ತು ಅಂತಂದರೆ ಒಂದು 3-4 ಮೆಂಬರ್ಸ್ ಬೇಕಾಗುತ್ತೆ. ಡಿಪೆಂಡ್ ಆಗುತ್ತೆ. ಮರಳೆಲ್ಲ ಎತ್ತಕ್ಕೆ ಹೆಲ್ಪ್ ಇರ್ತಾರೆ, ಕಾರ್ವಿಂಗ್ಸ್ ಎಲ್ಲ ನಾವೇ ಮಾಡ್ತೀವಿ.
ಅಂದ್ರೆ ಇವಾಗ ಯಾವ್ದಾದ್ರೂ ಒಂದು ಫೋಟೋ ಕೊಟ್ರೆ ಅದನ್ನ ನೋಡ್ಕೊಂಡು ನೀವು ಅದೇ ತರ ಮರಳಲ್ಲಿ ಮಾಡ್ತೀರಾ?
ಈಗ ಒಂದು ಥೀಮ್ ಹೇಳ್ತಾರೆ, ಈಗ ದುರ್ಗಾದೇವಿದ್ ಮಾಡಬೇಕು ಅಂತ ಹೇಳಿದಾಗ ದುರ್ಗಾದೇವಿ ಯಾವ ಪೊಸಿಷನಲ್ಲಿ ಕಾಮಾಗಿರೋದ ಅಥವಾ ರುದ್ರಾವತಾರನ ಅಥವಾ ವಿತ್ ಆಯುಧ ಇಟ್ಕೊಂಡು ಲಯನ್ನು ಏನಾರು ಕೊಡ್ಬೇಕಾ ಅಂತ ಅದೆಲ್ಲ ನೋಡಿಕೊಂಡು ಲಯನ್ದೇ ಸೆಪ್ರೇಟ್
ಅಂದ್ರೆ ಮೊದಲೇ ನೀವು ಅವ್ರ ಜೊತೆ ಚರ್ಚೆಯನ್ನ ಮಾಡ್ತೀರಾ, ಏನು ಬೇಕು ನಿಮಗೆ ಅನ್ಬಿಟ್ಟು.
ಏನು ಥೀಮ್ ಬೇಕಾಗುತ್ತೆ ಅಂತ ಕೇಳ್ತೀವಿ. ದಸರಾಗೆ ಅಂತಂದರೆ ದುರ್ಗಾದೇವಿದು ತಗೊಂಡ್ರೆ 5-6 ಫೋಟೋಸು ರೆಫರೆನ್ಸ್ ಇಟ್ಕೊಂಡು ಸ್ಯಾರಿಗೆ ಯಾವ ಡಿಸೈನ್ ಹಾಕಬೇಕು, ಆರ್ನಮೆಂಟ್ಸ್ಗೆ ಯಾವ್ಯಾವ ಡಿಸೈನ್ ಹಾಕಬೇಕು, ಕಣ್ಣನ್ನು ಯಾವ ಶೇಪಲ್ಲಿ ಕೊಡಬೇಕು, ಲಯನ್ದು ಅಷ್ಟೇ ಯಾವ ಥರ ಇರಬೇಕು, ಎಲ್ಲನೂ 5-6 ಫೋಟೋಸ್ ರೆಫರೆನ್ಸ್ ಇಟ್ಕೊಂಡು ಒದ್ದೆ ಇದ್ದಾಗಲೇ ಮೇಲಿಂದ ಮಾಡಿಕೊಂಡು ಕೆಳಗೆ ಬರಬೇಕು, ಮತ್ತೆ ಮೇಲತ್ತದಕ್ಕಾಗಲ್ಲ.
ಹ್ಮ್ ಹ್ಮ್. ದಸರಾ ಸಮಯದಲ್ಲಿ ನೀವು ಪುನೀತ್ ರಾಜ್ಕುಮಾರ್ ಅವರ ಎಲ್ಲ ಒಂದು ಭಾವದ ಕಲಾಕೃತಿಯನ್ನ ಮಾಡಿದ್ರಂತೆ ತಾವು.
ಹಾಂ,
ಇದು ಹೇಗೆ ಸಾಧ್ಯ ಆಯಿತು ಗೌರಿ?
ಎಕ್ಸಿಬಿಷನ್ ಕಮಿಟಿಯಿಂದ ಹೇಳಿದ್ರು ಪುನೀತ್ ರಾಜ್ಕುಮಾರ್ ಅವ್ರದ್ದು ಮಾಡಿ 1 ಇಯರ್ದು ಡೆತ್ ಆನಿವರ್ಸರಿಗೆ ಅಲ್ಲಿ ಮಾಡೋದಕ್ಕೆ ಹೇಳಿದ್ರು. ಸೊ ಪುನೀತ್ ರಾಜ್ಕುಮಾರ್ನ ಎಲ್ಲರೂ ನೋಡಿದೀವಿ, ಬಟ್ ಅವ್ರದ್ದು ಬಾಲ್ಯದ ನೋಡಿಲ್ಲ. ಸೊ ಅಲ್ಲಿ ನಾವು 6 months ಬೇಬಿಯಿಂದ ಹಿಡಿದು ಅವರು ಫಸ್ಟ್ ಸಿಂಗಿಂಗ್ ಸ್ಟಾರ್ಟ್ ಮಾಡಿದಾಗ, ಆಮೇಲೆ ಅವ್ರು ಫಸ್ಟ್ ಡಬಲ್ ಆಕ್ಟಿಂಗ್ ಮಾಡಿದಾಗ 2 ನಕ್ಷತ್ರ ಅಂತ ಮೂವಿ, ಆಮೇಲೆ ಅವ್ರು ಫಸ್ಟ್ ಟ್ರೆಡಿಷನಲ್ ಮೂವಿ ಮಾಡಿದ್ರು ಅದ್ರದ್ದು, ಆಮೇಲೆ ಅವ್ರದ್ದು ಫೇಮಸ್ ಮೂವಿ ರಾಜ್ಕುಮಾರ ಮೂವಿದು, ಆಮೇಲೆ ಕೊನೆ ಮೂವಿ ಜೇಮ್ಸ್ ಮೂವಿ, ಎಲ್ಲಾನು ಒಂಥರ ಒಂಥರ ಥೀಮ್ ಕೊಟ್ಬಿಟ್ಟು ಅವ್ರದ್ದು ಫುಲ್ ಸ್ಕಲ್ಪ್ಚರ್ಸ್ ಮಾಡಿದೆ.
ಕಷ್ಟಪಟ್ಟು ಮಾಡ್ತೀರಾ ನೀವು ಮರಳಿನಲ್ಲಿ ಕಲಾಕೃತಿಯನ್ನ. ಒಂದ್ 15 ದಿನ ಇರುತ್ತೆ, ಆಮೇಲೆ ಅದನ್ನ ಪೂರ್ತಿ ತೆಗೆದ್ಬಿಟ್ಟಾಗ ಬೇಜಾರಾಗೋದಿಲ್ವಾ ನಿಮಗೆ?
ಯೂಶಲಿ ತೆಗಿಬೇಕಾದ್ರೆ ನಾನು ಇರಲ್ಲ, ಸೊ ಮಾಡಿಬಿಟ್ಟು ಬರ್ತೀನಿ. ಆಮೇಲಿಂದ ನ್ಯಾಚುರಲ್ ಆಗಿ ಅದು ಶೆಡ್ನ ತೆಗೆದ ತಕ್ಷಣ ಮಳೆಯಿಂದಾನೇ ಅದು ಆಲ್ಮೋಸ್ಟ್ ಹೋಗುತ್ತೆ. ನಾನು ಜಾಸ್ತಿ ಇರಲ್ಲ.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀನಿ ಅಂದ್ರಿ?
ನಾನು ಟೋಟ್ಲಿ 12 ಇಯರ್ಸಿಂದ ಮಾಡ್ತಾ ಇದ್ದೀನಿ.
12 ವರ್ಷದಿಂದ ಈ ಮರಳಿನ ಕಲಾಕೃತಿಯನ್ನ ಮಾಡ್ತಾ ಇದ್ದೀರಾ ನೀವು. ಏನೇನು ಸವಾಲುಗಳು ಎದುರಾಗುತ್ತೆ?
ಒಂದೊಂದು ಕಡೆ ಒಂದೊಂದು ಥರ ಸ್ಯಾಂಡ್ ಸಿಗುತ್ತೆ. ಈಗ ನಾನು ಒರಿಸ್ಸಾಗೆ ಹೋದಾಗ ಅಲ್ಲಿ ಸ್ಮೂತ್ ಸ್ಯಾಂಡ್ ಸಿಕ್ತು, ಲಕ್ನೋಗೆ ಹೋದಾಗ ಅಲ್ಲಿ ಸ್ಯಾಂಡ್ ಗ್ರೇ ಕಲರ್ ಇತ್ತು, ಕಾರವಾರ ಹತ್ರ ಹೋದಾಗ ಸ್ಯಾಂಡ್ ತುಂಬ ಫೈನ್ ಇತ್ತು. ಸೊ ಒಂದೊಂದು ಕಡೆ ಸ್ಯಾಂಡು ಹಿಡ್ಕೊಳ್ಳುತ್ತೆ, ಇನ್ನೊಂದು ಕಡೆ ಮಾಡಿದ ತಕ್ಷಣ ಉದುರೋಗುತ್ತೆ. ಸೊ ಅಲ್ಲಿ ಎನ್ವೈರನ್ಮೆಂಟ್ ಪ್ರಕಾರ ಮಾಡಬೇಕಾಗುತ್ತೆ. ಸ್ಯಾಂಡೂ ಅಷ್ಟೇ ವೆರೈಟಿ ವೆರೈಟಿ ಸಿಗುತ್ತೆ. ಈಗ ತುಂಬ ರೆಡ್ಡಿಶ್ ಇದ್ರೆ ದಪ್ಪ ಕಾಳಿರುತ್ತೆ, ಸ್ವಲ್ಪ ಜಿಗ್ಟಿರೋದಿದ್ರೆ ಸಣ್ಣ ಸಿಗುತ್ತೆ. ಸೊ ದಪ್ಪ ಸ್ಯಾಂಡ್ ಇದ್ರೆ ದೊಡ್ಡ ದೊಡ್ಡ ಸ್ಕಲ್ಪ್ಚರ್ನ ಚೂಸ್ ಮಾಡಬೇಕಾಗುತ್ತೆ. ಸಣ್ಣ ಇದ್ರೆ ಇಂಟ್ರಿಕೇಟ್ ಆಗಿ ಸಣ್ಣ ಸಣ್ಣ ವರ್ಕ್ಸು ಮಾಡ್ಕೊಂಡು ಹೋಗ್ಬೋದು. ಡಿಪೆಂಡ್ ಆಗುತ್ತೆ ಟೈಮು, ಅದನ್ನು ನೋಡಿಕೊಂಡು ಡಿಫರ್ ಆಗುತ್ತೆ.
ಯಾವುದೇ ಒಂದು ಕಲೆಗೆ ಒಬ್ಬ ಗುರು ಮುಖ್ಯ. ಯಾರಿಂದ ಕಲಿತ್ರಿ ಈ ಒಂದು ಕಲೆಯನ್ನ?
ಇದು ಆ್ಯಕ್ಚುಲಿ ನಾನು ಫಸ್ಟು ಡಿಪ್ಲೊಮಾ ಮಾಡಬೇಕಾದ್ರೆ, ಆಮೇಲೆ ಇಂಜಿನಿಯರಿಂಗ್ ಮಾಡಬೇಕಾದ್ರೆ ಅಪ್ಪ ನನಗೆ ಆ್ಯನಿಮೇಷನ್ ಎಲ್ಲ ಮಾಡಿಸಿದ್ರು. 3ds Max, Photoshop, AutoCAD ಎಲ್ಲ ಅವೆಲ್ಲ ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ ಹಂಗೇನೆ ಯೂಟ್ಯೂಬಲ್ಲಿ ನಾನು ನೋಡಿದೆ ಸ್ಕಲ್ಪ್ಚರ್ಸ್ ಅಂತ. ಅಪ್ಪ ನನಗೆ ಜಾಸ್ತಿ ಕಂಪ್ಯೂಟರೈಸ್ಡ್ ಸ್ಕಲ್ಪ್ಚರ್, ಆರ್ಟ್ ವರ್ಕಲ್ಲಿ ಹೋದ್ರೂ ನೀನು ಕಂಪ್ಯೂಟರೈಸ್ಡ್ ವರ್ಕ್ ಮಾಡು, ಹಂಗಂದ್ರೆ 3D printing, laser technology ಟೈಪಲ್ಲಿ ಮಾಡು, ಸ್ಕಲ್ಪ್ಚರನ್ನೇ ವಿತ್ ಇಂಜಿನಿಯರಿಂಗ್ ಬ್ಯಾಕ್ಗ್ರೌಂಡ್ ವೇಸ್ಟ್ ಮಾಡ್ದೇನೆ ಮಾಡು ಅಂತಂದ್ರು. ನಾನು ಮಾಡ್ತಿದ್ದೆ, ಬಟ್ ನನಗೆ ಕೈನಲ್ಲಿ ಮಾಡಿದಷ್ಟು ಫೀಲ್ ನನಗೆ ಕಂಪ್ಯೂಟ್ರಲ್ಲಿ ಅನ್ನಿಸ್ಲಿಲ್ಲ. ಸೊ ಅವಾಗ ಮಾಡ್ಬೇಕಾದ್ರೆ ನಾನು ನೋಡ್ತಿದ್ದೆ ಟೆಂಪ್ರರಿ ಫಾರ್ಮ್ ಆಫ್ ಆರ್ಟ್ ಅಂತ ಹೋದಾಗ ಸ್ಯಾಂಡ್ ಆರ್ಟ್ ಅಂತ ಬಂತು. ಸೊ ನೋಡಿದಾಗ ಫಾರಿನರ್ಸ್ ತುಂಬಾ ಮಾಡ್ತಾ ಇದ್ರು. ಸೊ ನನಗೆ ತುಂಬಾನೇ ಇಷ್ಟ ಆಯ್ತು, ಈ ತರ ಸ್ಯಾಂಡಲ್ ಮಾಡ್ಬೋದಾ ಅಂತ ಮಾಡಿದಾಗ, ನಾವು ಹೆಂಗಿದ್ರು ಮನೆ ಹತ್ರ ಸ್ಯಾಂಡ್ ಇತ್ತಲ್ಲ, ಸೊ ಹಂಗೆ ಟ್ರೈ ಮಾಡಿದಾಗ ಸ್ಕಲ್ಪ್ಚರ್ ಆಯ್ತು.
ಅಂದ್ರೆ ನೀವು ಏಕಲವ್ಯನ ತರ ಸುಮ್ಮನೆ ಯೂಟ್ಯೂಬಲ್ಲಿ ನೋಡಿ ಹಂಗೆ ಕಲ್ತ್ಕೊಂಡ್ರಿ ನೀವು ಹಾಗಿದ್ರೆ.
ಸ್ಟಾರ್ಟಿಂಗು ಬರ್ತಿರ್ಲಿಲ್ಲ ಆ ಥರ ಶೇಪು, ಆಮೇಲೆ ಮಾಡ್ತಾ ಮಾಡ್ತಾ ಪ್ರಾಕ್ಟೀಸ್ ಮೇಲೆ ಎನಿ ವರ್ಕರ್ ಆಗಲಿ practice makes a man perfect, ಅದೇ ಥರ.
ಆದ್ರೆ ಸಣ್ಣ ಸಣ್ಣದು ಮಾಡೋದು ಎಷ್ಟು ಕಷ್ಟನೋ ಅಷ್ಟು ದೊಡ್ಡ ದೊಡ್ಡ ಕಲಾಕೃತಿಯನ್ನ ಮಾಡೋದು ಅಷ್ಟೇ ಕಷ್ಟ. ಬಹಳ ದೊಡ್ಡದು ಅಂತಂದ್ರೆ ಯಾವುದು ನೀವು ಮಾಡಿರುವಂತಹ ಕಲಾಕೃತಿ?
ಮೈಸೂರು ಸ್ಯಾಂಡ್ ಮ್ಯೂಸಿಯಂ ಅಲ್ಲಿ
ಮೈಸೂರಲ್ಲಿ ಒಂದು ಸ್ಯಾಂಡ್ ಮ್ಯೂಸಿಯಂ ಅಂತ ಮಾಡಿದ್ದೀರಾ, ಎಲ್ಲಿದೆ ಅದು?
ಹಾಂ, ಅದು first of a kind in India. ಅದು ಬೆಟ್ಟಕ್ಕೆ ಹೋಗ್ತಾ ಮೇನ್ ರೋಡಲ್ಲೇ ಲೆಫ್ಟ್ ಸೈಡಲ್ಲಿ ಸಿಗುತ್ತೆ.
ಅಂದ್ರೆ ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ದಾರಿನಲ್ಲಿ ಸಿಗುತ್ತೆ ಅದು.
ಹಾಂ,
ಅಲ್ಲಿ ಎಷ್ಟು ಮರಳಿನ ಕಲಾಕೃತಿ ಇದೆ?
ಅಲ್ಲಿ
ಅದು ಶಾಶ್ವತವಾಗಿ ಅಲ್ಲೇ ಇರುತ್ತಾ ಅಥವಾ ಅದನ್ನ ಬದಲಾಯಿಸ್ತಾ ಇರ್ತೀರಾ ನೀವು ಆಗಾಗ?
Totally 115 truck loads of sand use ಮಾಡಿಕೊಂಡು ಮಾಡಿದೆ. 150ಕ್ಕೂ ಹೆಚ್ಚು ಸ್ಕಲ್ಪ್ಚರ್ಸ್ ಇದೆ ಅಲ್ಲಿ. 10 ಇಯರ್ಸ್ ಇಂದ ಅಲ್ಲೇನೆ ಇದೆ. ಫಸ್ಟ್ ಬಂದ ತಕ್ಷಣ ಪ್ರಥಮ ಪೂಜೆ ಗಣೇಶಂದು, ಆಮೇಲಿಂದ ನಾಡದೇವತೆ ಚಾಮುಂಡೇಶ್ವರಿದು, ಸೆಂಟರ್ ಪೋರ್ಷನ್ ಅಲ್ಲಿ ಎಲ್ಲ ಮೈಸೂರು ಹೆರಿಟೇಜ್ದು ಸ್ಕಲ್ಪ್ಚರ್ಸ್ ಮಾಡಿದೆ. ಹಂಗಂದ್ರೆ ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರ್ ಅವ್ರು ತೀರ್ಕೊಂಡಿದ್ರು ಆ ಟೈಮಲ್ಲಿ, ಅದ್ ಮಾಡ್ತು. ಆಮೇಲೆ ದಸರಾ ಪ್ರೊಸೆಷನ್ದು ಅಷ್ಟೇ, ಅಂಬಾರಿ ಆನೆ ಹಳೆ ಕಾಲದಲ್ಲಿ ಹೇಗೆ ಈಗ ವಿಸಿಟರ್ಸ್ ಬರ್ತಾರೆ, ಅವ್ರು ಬಂದಾಗೆಲ್ಲ ದಸರಾ ಇರಲ್ಲ, ಆ ಸ್ಕಲ್ಪ್ಚರ್ನ ಫ್ರಂಟ್ ಅಲ್ಲೇ ಬಂದ ತಕ್ಷಣ ಮಾಡಿದ್ದೆ. ಹಂಗೇನೆ ಮಕ್ಕಳಿಗೆ ಸೇರಿದಂಗೆ save wild life, save marine life, ಆಮೇಲೆ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಮೂರು ರಿಲಿಜಿಯಸ್ಗೆ ಸೇರಿದಂಗೆ ಸ್ಕಲ್ಪ್ಚರ್ಸ್ ಮಾಡಿದೆ.
ಮರಳಿನ ಕಲಾಕೃತಿಗೆ ಬಣ್ಣವನ್ನು ಕೂಡ ಹಾಕ್ತೀರಾ?
ಟೆಂಪ್ರರಿ ಇವೆಂಟ್ಸ್ ಆದರೆ ಹಿಂಗೆ 5-6 ಡೇಸ್ಗಾದರೆ ನಾವು ಕಲರಿಂಗ್ ಮಾಡ್ತೀವಿ. ಪರ್ಮನೆಂಟಾಗಿ ಉಳಿಸ್ಕೋಬೇಕಂದ್ರೆ ಯೂಶಲಿ ನಾವು ಕಲರಿಂಗ್ ಮಾಡಲ್ಲ, ಯಾಕಂದರೆ ಅದು ಡಿಫ್ಯೂಸ್ ಆಗ್ತಾ ಇರುತ್ತೆ. ಆಮೇಲೆ ಮತ್ತೆ ಒದ್ದೆ ಇದ್ದಾಗ ಮಾತ್ರ ಸ್ಪ್ರೇ ಮಾಡೋಕ್ಕಾಗೋದು ಕಲರ್ಸು, ಒಣಗಿದ ಮೇಲೆ ಏನೂ ಮಾಡೋಕ್ಕಾಗಲ್ಲ. So we don't.
ನೀವು ಇಷ್ಟು ದಿನ ಮಾಡಿದಂತಹ ಈ ಕಲಾಕೃತಿಗಳಲ್ಲಿ ನಿಮಗೆ ಬಹಳ ತೃಪ್ತಿ ಕೊಟ್ಟಿದ್ದು, ಮನಸ್ಸಿಗೆ ಸಮಾಧಾನ ಕೊಟ್ಟಿದ್ದು ಯಾವುದು?
Women and children welfare ಇಂದ ಮಾಡಿಸಿದ್ರು. ಫೀಟಸ್ ಅಲ್ಲಿ ಹೆಣ್ಮಗು ಇದೆ, ಸೊ ಅದನ್ನ ಸೇವ್ ಗರ್ಲ್ ಚೈಲ್ಡ್ ಅಂತ ಮಾಡಿದೆ. ಕೈ ಆಕ್ಚುಲಿ ಸೇವ್ ಅಂತ, ಕೈ ಯೂಶಲಿ ಅರ್ಥನು ಅಷ್ಟೇ, ಸೇವ್ ಅರ್ತ್ ಅಂತ ಮಾಡಿದಾಗ ನಾವು ಕೈನಲ್ಲಿ ಹೆಲ್ಪ್ ಕೇಳ್ದಂಗೆ ಎರಡು ಕೈ ಹಿಡಿದು ಬಿಟ್ಟು ಒಳಗಡೆ ಫೀಟಸ್ ಇದ್ದಾಗ ಸೊ ಸೇವ್ ತರ ಮೀನಿಂಗ್ ಕೊಡುತ್ತೆ. ಹೆಣ್ಮಕ್ಳನ್ನ ಹೊಟ್ಟೆನಲ್ಲೇನೆ ಗೊತ್ತಾಗ್ತಾ ಇರಂಗೇನೆ ಅಬಾರ್ಷನ್ ಮಾಡಿಸ್ತಿದ್ದಾರೆ, ಸೊ ಅದು ಮಾಡಬಾರ್ದು, ತಪ್ಪು ಅಂತ ಅಂದ್ಬಿಟ್ಟು ಆ ಥರ ಸೇವ್ ಗರ್ಲ್ ಚೈಲ್ಡ್ ಅಂತ ಆ ಕಾನ್ಸೆಪ್ಟ್ ಅಲ್ಲಿ ಮಾಡ್ತು.
ನೋಡಿ, ನಮ್ಮ ಈ ಕಾರ್ಯಕ್ರಮ ಕೂಡ ಅದೇ ವಿಷಯದ ಸುತ್ತ ಇದೆ. ಹೆಣ್ಣು ಮಕ್ಕಳಿಗೆ ಏನಾದ್ರೂ ಒಂದು ಪ್ರೋತ್ಸಾಹವನ್ನ ಕೊಟ್ರೆ ಆಕೆ ಏನನ್ನಾದರೂ ಸಾಧನೆ ಮಾಡಬಲ್ಲಳು ಅನ್ನೋದಕ್ಕೆ ನೀವೊಂದು ಉದಾಹರಣೆ. ಇವತ್ತು ನಮ್ಮ ಮುಂದೆ ಮೈಸೂರಿನ ಗೌರಿ ಭಾರತದ ಏಕೈಕ ಮರಳಿನ ಕಲಾಕೃತಿಯನ್ನ ಮಾಡುವಂತಹ ಕಲಾವಿದೆಯಾಗಿ ಕುಳಿತಿದ್ದೀರಾ. ಹೇಳಿ, ಈ ತರ ಹೆಣ್ಣು ಮಕ್ಕಳು ಬೇಡ ಅಂತ ಹೇಳುವ ಮನಸ್ಸಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಹೆಣ್ಮಕ್ಳು ಆ್ಯಕ್ಚುಲಿ ಕ್ರಿಯೇಷನ್ ಆಫ್ ಗಾಡ್, ಅವರಿಂದಾನೇ ಇನ್ನೂ ನೆಕ್ಸ್ಟ್ ಜನ್ರೇಷನ್. ನಾವೆಲ್ಲ ಬದುಕಿರೋದು ಒಂದು ಮಾತೆಯಿಂದಾನೆ. ಮೇನ್ ಮದರು, ಅವ್ರು ನರ್ಚರ್ ಮಾಡಲಿಲ್ಲ ಅಂದ್ರೆ ಮಕ್ಕಳು ಬೀದಿಗೆ ಹೋಗ್ಬಿಡ್ತಾರೆ ಅಥವಾ they might die. ಅದಕ್ಕೋಸ್ಕರ mother is important for any child, ಗಂಡ್ಮಕ್ಳಾರಾಗ್ಲಿ ಹೆಣ್ಮಕ್ಳಾರಾಗ್ಲಿ. ಹೆಣ್ಮಕ್ಳು ಬೇಡ ಅಂದ್ರೆ ಮದರೇ ಬೇಡ ಅಂತ ಮೀನಿಂಗ್ ಅದು ಆ್ಯಕ್ಚುಲಿ.
ಸಾಕಷ್ಟು ಜನ ನಿಮ್ಮ ಮಾತನ್ನ ಕೇಳ್ತಾ ಇದ್ದಾರೆ. ಯಾಕೆ ಗೌರಿಯನ್ನು ಕೂಡ ನಮ್ಮ ಸಂಸ್ಥೆಗೆ ಕರೆಸಿ ಏನಾದ್ರೂ ಒಂದು ಕಲಾಕೃತಿಯನ್ನ ಮಾಡಿಸೋಣ, ನಮ್ಮ ಮಕ್ಕಳಿಗೆ ಈ ಕಲೆಯನ್ನ ಹೇಳಿಸ್ಬೇಕು ಗೌರಿ ಕೈಲಿ ಅಂತಂದ್ರೆ ನಿಮ್ಮ ಸಂಪರ್ಕ ಸಂಖ್ಯೆಯನ್ನ ನಮ್ಮ ಕೇಳುಗರ ಜೊತೆ ಹಂಚ್ಕೊಳ್ತೀರಾ?
Sure sure, please.
ಹೇಳಿ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
8884060151.
8884060151, 8884060151. ಈ ನಂಬರ್ನಲ್ಲಿ ಗೌರಿ MN, ಭಾರತದ ಮರಳಿನ ಕಲಾಕೃತಿ ಮಾಡುವಂತಹ ಏಕೈಕ ಕಲಾವಿದೆಯ ಜೊತೆ ಮಾತನಾಡಬಹುದು. ಬೇಕು ಅಂತಂದ್ರೆ ನಿಮ್ಮ ಊರಿಗೂ ಕೂಡ ಕರೆಸ್ಕೋಬಹುದು ಅಲ್ವಾ ಗೌರಿ? ಹೋಗ್ತೀರಾ ಅಲ್ವಾ ಯಾರು ಕರೆದ್ರು?
Yeah, please.
ನಂದಿಸದಿರಿ ನಂದಾದೀಪ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ ಕೇಳಿದಿರಿ. ಭಾಗವಹಿಸಿದವರು ಮೈಸೂರಿನ ಗೌರಿ MN. ಇವರೊಂದಿಗೆ MS Anupama. ಸಂಕಲನ ಚೈತ್ರ MN. ಈ ಕಾರ್ಯಕ್ರಮದ ಪ್ರಾಯೋಜಕರು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ akashvani.